ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮುಂಗಾರು ಮಳೆಯಲ್ಲಿ ಆ ಮಂಗಳೂರನ್ನ ಪ್ರತಿ ಬಾರಿ ಗುಡ್ಡದ ಭೂತ ಕಾಡೋದಕ್ಕೆ ಆರಂಭ ಮಾಡುತ್ತೆ. ಭಾರಿ ಮಳೆ ಆಗ್ತಾ ಇರೋದ್ರಿಂದಾಗಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿಯುವಂತಹ ಒಂದು ಆತಂಕ ಎದುರಾಗ್ತಾ ಇದೆ. ಹೀಗಾಗಿ ಮಂಗಳೂರನ್ನ ಇದೀಗ ಗುಡ್ಡದ ಭೂತ ಕಾಡ್ತಾ ಇದೆ. ಭಾರಿ ಮಳೆಗೆ ಮನೆಗಳ ಮೇಲೆ ಗುಡ್ಡ ಕುಸಿತವಾಗ್ತಾ ಇದೆ. ಇನ್ನು ಇದೇ ರೀತಿಯಾಗಿ ಮತ್ತೊಂದು ಘಟನೆ ಈಗ ಬೆಳಕಿಗೆ ಬಂದಿರುವಂಥದ್ದು. ಭಾರಿ ಮಳೆಯಿಂದಾಗಿ ಆ ಮನೆಯ ಮೇಲೆ ಗುಡ್ಡ ಕುಸಿತ ಆಗಿ ಇಡೀ ಮನೆ ಜಖಮಾಗಿದೆ. ಮನೆ ಮಂದಿ ಆ ಅಪಾಯದಿಂದ ಪಾರಾಗಿದ್ದಾರೆ. ಅಡ್ಯಾರ್ ಕಣ್ಣೂರಿನ ದಯಾಂಬುವಿನಲ್ಲಿ ನಡೆದಂತಹ ಘಟನೆ ಇದು. ನಿನ್ನೆ ಸುರಿದಂತಹ ಧಾರಾಕಾರ ಮಳೆಗೆ ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ. ಮೈಮುನಾ ಎಂಬವರ ಮನೆ ಈ ಒಂದು ಗುಡ್ಡ ಕುಸಿತದಿಂದ ಜಖಮಾಗಿದೆ. ಇನ್ನು ಮನೆಯಲ್ಲಿ ಯಾರೂ ಇಲ್ಲದ ಹಿನ್ನೆಲೆಯಲ್ಲಿ ಒಂದು ಅನಾಹುತ ತಪ್ಪಿದಂತಾಗಿದೆ. ಗುಡ್ಡದ ಮೇಲ್ಭಾಗದಿಂದ ನೀರು ಹರಿದು ಬಂದು ಮತ್ತೆ ದುರಂತ ಸಂಭವಿಸುವಂತಹ ಒಂದು ಭೀತಿ ಎದುರಾಗ್ತಾ ಇದೆ. ಇನ್ನು ಇದೇ ಒಂದು ಭಾಗದಲ್ಲಿ ಈಗ ಇನ್ನೂ 4 ಮನೆಗಳು ಅಪಾಯದ ಅಂಚಿನಲ್ಲಿ ಇದ್ದಾವೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಆಡಳಿತ ಎಲ್ಲೆಲ್ಲಿ ಗುಡ್ಡ ಕುಸಿತವಾಗ್ತಾ ಇದೆ ಅಲ್ಲಲ್ಲಿ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಯಾವ್ಯಾವ ಮನೆಗಳು ಈ ಗುಡ್ಡ ಕುಸಿತಕ್ಕೆ ಒಳಗಾಗಬಹುದು ಅಂತಹ ಮನೆಗಳಲ್ಲಿ ವಾಸ ಮಾಡ್ತಾ ಇರೋರನ್ನ ತಕ್ಷಣವೇ ಸ್ಥಳಾಂತರ ಮಾಡಬೇಕಾಗಿದೆ. ಇಲ್ಲದೆ ಹೋದರೆ ಒಂದು ಭಾರಿ ದುರಂತ ಸಂಭವಿಸೋದು ಖಚಿತ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ರೀತಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತವಾಗ್ತಾ ಇದೆ. ಗೋಡೆಗಳು ಕೂಡ, ತಡೆಗೋಡೆಗಳು ಕೂಡ ಕುಸಿತವಾಗ್ತಾ ಇದೆ. ಹೀಗಾಗಿ ಮಂಗಳೂರಿನಲ್ಲಿ ಈಗ ಒಂದು ರೀತಿ ಜನರಿಗೆ ಗುಡ್ಡದ ಪಕ್ಕದಲ್ಲಿ ಇರುವಂತಹ ಗ್ರಾಮಗಳು, ಮನೆಗಳಿಗೆ ಗುಡ್ಡದ ಭೂತ ಕಾಡೋದಕ್ಕೆ ಆರಂಭವಾಗಿದೆ.
ಬೀಳುವ ಚಾನ್ಸಸ್, ಯಾಕಂದ್ರೆ ಇಲ್ಲಿ ನೀರು ಹೋಗುವ ಚಾನ್ಸಸ್ ಇಲ್ಲ. ಅಲ್ಲಿ ಬರುದೇ ಇಲ್ಲಿ ಗುಡಿರೆ ಮಲೆ ಒಳಗೇನೆ ಬರುದು. ಅದಕ್ಕೆ ಇವರ ಅಪ್ಪ, ತಮ್ಮ, ತಂದೆ, ತಂಗಿ ಎಲ್ಲ ಇಲ್ಲಿ ಬರುವಾಗ ಇಲ್ಲಿಂದ ಸ್ವಲ್ಪ ನೀರು ಹೋಗ್ಲಿಕ್ಕೆ ಅಂತ ಸ್ಥಳ ಮಾಡುವಾಗ ಅದು ಫುಲ್ ಕೆಳಗೆ ಬಿದ್ದು ಬೀಳುವಾಗ ಇವರು ಇಬ್ಬರು ನಾಲ್ಕು ಜನ ಓಡಿದ್ರು. ಓಡೋದುವಾಗ ಕೆಳಗೆ ಬಂದು ಇಲ್ಲಿ ಕೆಳಗೆ ಒಂದು ಮನೆ ಉಂಟು, ಆ ಮನೆಗೆ ಮೇಲಿಗೆ ಬಿದ್ದದು. ಅಲ್ಲಿ ಮೇಲೆ ಸ್ಲ್ಯಾಬ್ ಇತ್ತು, ಆ ಸ್ಲ್ಯಾಬ್ ಸಿಂಟ್ಯಾಕ್ಸ್ ಎಲ್ಲ ಒಡೆದೋಗಿದೆ, ಅದು ಫುಲ್ಲು ಡ್ಯಾಮೇಜ್. ಆ ಕೆಳಗೆ ಮನೆಯವರು ಇರಲಿಲ್ಲ, ಮೂವರು ಇವರು ಪಾಪದ ಇವರು ಕಷ್ಟಪಟ್ಟು ಈ ಸ್ವಂತ ಮನೆ ಮಾಡಿದ್ದು ತುಂಬ ಜಾಸ್ತಿ ಆಗಲಿಲ್ಲ. ಈಗಲೇ ಒಂದು ಖುಷಿ ಇರುವಾಗನೇ ಇವರು ಈ ಥರ ಆದ್ರಲ್ಲ ಅಂತ ಒಂದು ಸ್ವಲ್ಪ ಅವರು ಎರಡು ಒಂದು ಅಷ್ಟೇ, ಜಾಸ್ತಿ ಏನಿಲ್ಲ.
3-4 ವರ್ಷ.
ಆಗುವಾಗ ಇವರು ಖುಷಿಯಲ್ಲಿರುವಾಗ ಇದು ಬೀಳುವಾಗ ಅವರ ತಂದೆನೇ ಅಲ್ಲಿ ಬಂದು ಕೂಗುವ ಇರುವಾಗ ನನಗೇನೆ ನೋಡ್ಲಿಕ್ಕೆ ಆಗಿಲ್ಲ ಅವ್ರನ್ನ. ಅದೇ ಮೇಲೆ ನಾನು ಸಮಾಧಾನ ಮಾಡಿ ಬನ್ನಿ ಕೆಲಸ ಮಾಡುವ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇನ್ನು ಬೀಳುದು ಬೇಡ ಅಂತ ಹೇಳಿ ಎಲ್ಲ 4-5 ಜನ ಬಂದು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡುವಾಗ ರಿಟರ್ನ್ ಅದು ಮೇಲಿಗೆ ಬೀಳಿಕ್ಕೆ ಬಂತು. ಆದ ಮೇಲೂ ಎಲ್ಲ ಓಡೋದ್ರು ಇಲ್ಲಿಂದ, ಯಾರು ನಿಲ್ಲಿಲ್ಲ. ಅದು ಬೀಳುವಾಗ ಅಲ್ಲಿ ಅಡಿಯಲ್ಲಿ ಇದ್ರು ಅವರು ಕೆಲಸ ಮಾಡ್ತಾ ಇರುವಾಗ. ಆದ ಮೇಲೆ ಎಲ್ಲರೂ ಓಡಿದ್ರು ಕೆಳಗೆ ಬೀಳು, ಮತ್ತಿನಿ ಬಂದು ಬೀಳುದು ಬೇಡ ಅಂತ ಯಾರು ಬರಲಿಲ್ಲ. ಮತ್ತೆ ಫುಲ್ಲು ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅವರು. ಮಾಡಿಲ್ಲ ಆದರೆ ಇನ್ನೂ ಬೀಳ್ತಾ ಇದ್ದು 3 4ನೇ ವರ್ಷ ಇದು ಬೀಳುದು. ಕೆಳಗೆ ಹೋಗುವ.
ನಾವು ಇಲ್ಲಿ ಅಪ್ಪ ಅದು ನೀರು ಬರ್ತಾ ಇತ್ತು, ಗುಡ್ಡ ಕುಸಿತಾ ಇತ್ತು. ಹೋಗಿ ಮಣ್ಣು ಇದ್ದರೆ ಹೀಗೆ ಬರ್ತಂತ ಅಪ್ಪ ಇದು ಮಾಡ್ತಾ ಇದ್ರು. ನಾವು ಇಲ್ಲೇ ಇದ್ವಿ ನಾಲ್ಕು ಜನ ಕೂಡ. ಗುಡ್ಡ ಕುಸಿದನ್ನು ಕಂಡು ಅಪ್ಪ ಹೇಳಿದ್ರು ಓಡ್ರಿ ಅಂತ. ನಾನು ಮತ್ತು ನನ್ನ ಅಪ್ಪ ಇಲ್ಲಿಂದ ಓಡಿದ್ದು, ಅಮ್ಮ ಮತ್ತು ನನ್ನ ತಮ್ಮ ಇಲ್ಲಿಂದ ಓಡಿದ್ದು. ನಾವು ಇಲ್ಲಿ ಅಪ್ಪ ಅದು ನೀರು ಬರ್ತಾ ಇತ್ತು, ಗುಡ್ಡ ಕುಸಿತಾ ಇತ್ತು.